ನಾನೊಮ್ಮೆ ಮೇಲೆ ಎತ್ತಬೇಕಾಯ್ತು. ನಮ್ಮ ತಂದೆ ಅಂತ ಅವರಿಗೆಲ್ಲ ಭಾಳ ಪ್ರೋತ್ಸಾಹ ಕೊಡ್ತಿದ್ರು. ನಮ್ಮ ಮನೆಯಲ್ಲಿ ಒಂದು 10-15 ದಿವಸ ಇದ್ದದ್ದು ಉಂಟು. ಅವನನ್ನು ಬ್ಯಾಂಗ್ಳೂರಿಗೆ ಕಳಿಸಿ ಅಲ್ಲಿ ಒಂದು ಆಟ ಹಾಕಿಸಿ ಸ್ವಲ್ಪ ಹಣ ಮಾಡಿ ಒಂದು ಸ್ವಂತ ಇದು ಯಾವುದು yakshaganaದ ಡ್ರೆಸ್ ಕೊಡುವುದು ಬಾಡಿಗೆಗೆ ಅಂತ ಮಾಡಿದ್ದು. ಆಮೇಲೆ ಅವ ಹೇಳಿದ, ಅಣ್ಣರೇ ಈರೊಂಜಿ ಪ್ರಸಂಗ ಬರೆಯೋಡು, ನಾನು ಪ್ರಸಂಗ ಓದಿದ್ದೇನೆ ಅಷ್ಟೇ ಹೊರತು ಬರ್ದದ್ದಿಲ್ಲ, ಇಜ್ಜಿ ಇರೆಗಾಪುನಿ ಇರೆಗಾಯ್ತಡ ಬೊಕ್ಕೆ ಇರೆಗಾಪುನಿ ಎಂಕ ಅಂತ ಹೇಳಿದ. ಹಾಗೆ ಒಂದು ಪಾಡ್ದನದ ಕತೆ ಹಿಡಿದು ಬೈಚರ್ದಿ ಪ್ರತಾಪ ಅಂತ ಟೌನ್ ಹಾಲಲ್ಲಿ ಹಾಕಿದೆ. ನಾವು ಅದು ಕನಸು ಮನಸ್ಸಿನಲ್ಲಿ ಯೋಚಿಸಲಿಲ್ಲ, ಎಲ್ಲಿಂದ ಜನ ಬಂತೋ ದೇವರಿಗೆ ಗೊತ್ತು. ಒಟ್ಟು ಟಿಕೆಟ್ ಇಲ್ಲ, ಒಟ್ಟು ಏನೇನಾಗಿ ಹೋಗಿ ಹೋಯ್ತು, ಎಲ್ಲ ನಿಂತು ನೋಡಿದರು. ಆಮೇಲೆ ಕದ್ರಿ ಮೇಳ ಆರಂಭ ಆಯಿತು, ಈಚೆಯಿಂದ ಪುತ್ತೂರು ಮೇಳ ಆರಂಭ ಆಯಿತು. ಇಬ್ಬರು ಬಂದರು, ಬಂದು ಒಂದು ಪ್ರಸಂಗ ಆಗಬೇಕು, ಸತ್ಯದಪ್ಪ ಚೆನ್ನಮ್ಮ ಅಂತ ಕದ್ರಿ ಮೇಳಕ್ಕೆ ಪುತ್ತೂರಿಗೆ ನಾಡಕೇದರಿ ಅಂತ ಬಂತು. ಅದು ಹಾಗೆ 7 ಕಡೆ 7 ಸಲ ಒಂದೇ ಕಡೆಯಲ್ಲಿ ಆದರೂ ಒಟ್ಟು ಟಿಕೆಟ್ ಇಲ್ಲ, ಈ ಟೆಂಟು ಹರಿದು ಏನೆಲ್ಲ ಗಲಾಟೆ ಪೆಟ್ಟು ಎಲ್ಲ ಆಯ್ತು. ಹಾಗೆ ಭಾಳ ಯಶಸ್ವಿ ಆಯಿತು. ಹಾಗೆ ಇದು ಹಾಗೆ ನಾಡಕ್ಕೆದು ಹಾಗೆ ಒಳ್ಳೆ ಪ್ರತಿ ದಿವಸ ಹೌಸ್ಫುಲ್. ಆಗ ರಾಗತರಂಗ ಅಂತ ಉಡುಪಿಯವರಿದ್ದರು. ಅವರೇನು ಮಾಡಿದರು, ಆ ವರ್ಷದ ಪ್ರಸಂಗಗಳಲ್ಲಿ ಫಸ್ಟ್ ಸೆಕೆಂಡ್ ಏನು ನೋಡಬೇಕು ಹೇಳಿ ಮತ ಎಲ್ಲರೂ ಕಾಗದ ಬರೀಬೇಕು ಅಂತ. ಆಗ ಫಸ್ಟ್ ಸತ್ಯದಪ್ಪ ಚೆನ್ನಮ್ಮ, ಸೆಕೆಂಡ್ ನಾಡಕ್ಕೆದ್ರೆ, 2 ನನ್ನದು ಫಸ್ಟ್ ಸೆಕೆಂಡ್. ಆಗ ನಾನೊಬ್ಬ ಪ್ರಸಂಗಕರ್ತ ಆದೆ. ಹಾಗೆ 20 ಪ್ರಸಂಗ ಬರೀಬೇಕಾಯಿತು. ಎಲ್ಲಕ್ಕಿಂತ ಹೆಚ್ಚು ಒಂದು ಪ್ರಸಂಗ ಸಂಪುಟವನ್ನು ನಮ್ಮ ಇವರು ಸಂಗೀತ ಸಾರ್ವಭೌಮ ವಿದ್ಯಾಭೂಷಣರಿಂದ ಬಿಡುಗಡೆ ಮಾಡಿದರು. ಅದಕ್ಕೆ ಕರ್ನಾಟಕ ಅಕಾಡೆಮಿಯಿಂದ ಒಂದು ಪ್ರಶಸ್ತಿ ಬಂತು, ಅವಾರ್ಡ್ ಬಂತು. ಇದು ನನಗೆ ಭಾಳ ಸಂತೋಷ ಕೊಟ್ಟಿದೆ. ಆಗರಿ ಭಾಗವತರ ಪ್ರಶಸ್ತಿ ಬಂತು. ಇನ್ನೂ ಎಲ್ಲ ಹೇಳಿದ್ರಲ್ಲ, ಸನ್ಮಾನ ಪತ್ರದಲ್ಲಿ ಹೇಳಿದ್ದಾರೆ. ಹೀಗೆಲ್ಲ ನಾನು ಈ ಇದರಲ್ಲಿ ಮುಂದುವರಿಯುವುದಕ್ಕೆ ಕಾರಣ ಆಯಿತು. ಮತ್ತೆ ಒಂದು, ನಾನು ಇದು ಎಷ್ಟೋ ಜನಕ್ಕೆ ಬರೆದು ಕೊಟ್ಟಿದ್ದೇನೆ, ಪ್ರತಿಫಲದ ಅಪೇಕ್ಷೆ ಮಾಡಿದ್ದು ಇಲ್ಲ, ಕೊಟ್ಟದ್ದನ್ನು ನಿರಾಕರಿಸಿದ್ದೇನೆ. ಈಗ ನನಗೆ ಇದು ಭಾಳ ಸಂತೋಷ ಆಯಿತು. ಇಷ್ಟು ಮಂದಿ ಎದುರು ಕೆ.ಎಸ್. ಕಾರಂತು ಅಲ್ಲಿಯವರು ವರಿಷ್ಠರೆಲ್ಲ ಬಂದಿದ್ದಾರೆ, ಅವರ ಮಧ್ಯ ಕೂಟ ಕಣ್ಮಣಿ ಅಂತ ಹೇಳಿ ನನಗೆ ಸ್ವಲ್ಪ ಮುಜುಗರ ಆದದ್ದುಂಟು. ಆದರೆ ಕೂಟ ಬಂಧುಗಳು ಕೊಡುವಂಥ ಒಂದು ಕಾರ್ಯಕ್ರಮ, ಅದನ್ನು ನಾನು ಭಾಳ ಸಂತೋಷದಿಂದ ಸ್ವೀಕರಿಸಿದ್ದೇನೆ. ಸಾಧಾರಣ ಒಂದು 50ರ ಮೇಲೆ ಸನ್ಮಾನ ಆಗಿದೆ. ಈ ಸನ್ಮಾನ ನನಗೆ ಭಾಳ ವಿಶೇಷ ಅಂತ ನಾನು ತಿಳಿದು ಎಲ್ಲರಿಗೂ ಧನ್ಯವಾದ.